ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ರಷ್ಯಾದ ಅತ್ಯಂತ ಶಕ್ತಿಶಾಲಿ ಫೈಟರ್ ಜೆಟ್ Su fifty seven ಬಗ್ಗೆ ಮಾತನಾಡುತ್ತಿದ್ದೇವೆ. ಒಂದು ವೇಳೆ ಈ ಜೆಟ್ ಭಾರತದಲ್ಲಿ ನಿರ್ಮಾಣವಾದರೆ ಏನಾಗಬಹುದು? ಇದು ಭಾರತೀಯ ವಾಯುಸೇನೆಗೆ ಎಷ್ಟು ದೊಡ್ಡ ಶಕ್ತಿ ನೀಡಬಹುದು? ಇದರ ಏಳು ಅದ್ಭುತ ವೈಶಿಷ್ಟ್ಯಗಳೇನು ಅಂತ ನೋಡೋಣ ಬನ್ನಿ. ಒಂದು, ಸ್ಟೆಲ್ತ್ ತಂತ್ರಜ್ಞಾನ, ಹಿಂದೆಂದೂ ಇಲ್ಲದಂತಹ ಅದೃಶ್ಯ ಸಾಮರ್ಥ್ಯ. Su fifty seven ಅಮೆರಿಕದ ಎಫ್ ತರ್ಟಿ ಫೈವ್ ಮತ್ತು ಎಫ್ ಟ್ವೆಂಟಿ ಟೂ ಜೆಟ್ಗಳಿಗೆ ರಷ್ಯಾದ ಉತ್ತರವಾಗಿದೆ. ಇದರ ಸ್ಟೆಲ್ತ್ ವಿನ್ಯಾಸ, ವಿಶೇಷ ಕಾಂಪೋಸಿಟ್ ವಸ್ತುಗಳು ಮತ್ತು ರೆಡಾರ್ ಹೀರಲು ಬಳಸುವ ಲೇಪನದಿಂದಾಗಿ ಇದು ಆಧುನಿಕ ವಾಯು ರಕ್ಷಣಾ ವ್ಯವಸ್ಥೆಗಳಿಗೆ ಬಹುತೇಕ ಅದೃಶ್ಯವಾಗುತ್ತದೆ. ರೆಡಾರ್ಗಳಿಗೆ ಗೋಚರವಾಗುವುದೇ ಇಲ್ಲ. ಒಂದು ವೇಳೆ ಭಾರತದಲ್ಲಿ ಇದು ತಯಾರಾದರೆ ನಮ್ಮ ನೆಲದಲ್ಲಿ ನಿರ್ಮಿಸಲ್ಪಟ್ಟ ಮೊದಲ ಸ್ಟೆಲ್ತ್ ಫೈಟರ್ ಜೆಟ್ ಇದಾಗಲಿದೆ. ಎರಡು, ಸೂಪರ್ ಕ್ರೂಸ್ ಸಾಮರ್ಥ್ಯ. ಹೆಚ್ಚಿನ ಫೈಟರ್ ಜೆಟ್ಗಳು ಸೂಪರ್ಸಾನಿಕ್ ವೇಗದಲ್ಲಿ ಇರಲು ಅಪಾರ ಪ್ರಮಾಣದ ಇಂಧನವನ್ನು ಸುಡುತ್ತವೆ. ಆದರೆ Su fifty seven ತನ್ನ ಆಫ್ಟರ್ ಬರ್ನರ್ಗಳನ್ನು ಬಳಸದೆ ಸೂಪರ್ಸಾನಿಕ್ ವೇಗವನ್ನು ಸಾಧಿಸಬಲ್ಲದು. ಇದು ಇಂಧನವನ್ನು ಉಳಿಸುತ್ತದೆ, ವೇಗವಾಗಿ ಕಾರ್ಯನಿರ್ವಹಿಸುತ್ತದೆ ಮತ್ತು ದೂರದ ಪ್ರದೇಶಗಳಲ್ಲಿ ಶತ್ರುಗಳಿಗೆ ಪತ್ತೆ ಹಚ್ಚುವುದು ಕೂಡ ಕಷ್ಟವಾಗುತ್ತದೆ. ಮೂರು, ಮುನ್ನೂರ ಅರವತ್ತು ಡಿಗ್ರಿ ಪರಿಸ್ಥಿತಿಯ ಅರಿವು. ಈ ಜೆಟ್ ಶಕ್ತಿಶಾಲಿ A E S A radar, I R ಸೆನ್ಸಾರ್ಗಳು ಮತ್ತು ಡಿಸ್ಟ್ರಿಬ್ಯೂಟೆಡ್ ಅಪರ್ಚರ್ ಸಿಸ್ಟಮ್ಗಳನ್ನು ಹೊಂದಿದೆ. ಇದರಿಂದ ಪೈಲಟ್ಗೆ ಎಲ್ಲ ದಿಕ್ಕುಗಳಲ್ಲೂ ನೋಡಲು ಸಾಧ್ಯವಾಗುತ್ತದೆ. ಇದು ಒಂದೇ ಸಮಯದಲ್ಲಿ ಸ್ಟೆಲ್ತ್ ವಿಮಾನಗಳು, ಬರುತ್ತಿರುವ ಕ್ಷಿಪಣಿಗಳು ಮತ್ತು ನೆಲದ ಮೇಲಿನ ಬೆದರಿಕೆಗಳನ್ನು ಪತ್ತೆ ಮಾಡುತ್ತದೆ. ಇದು ಭಾರತಕ್ಕೆ ಕಣ್ಗಾವಲು ಮತ್ತು ಯುದ್ಧದಲ್ಲಿ ದೊಡ್ಡ ಅಡ್ವಾಂಟೇಜ್ ನೀಡಲಿದೆ. ನಾಲ್ಕು, ಡಾಗ್ ಫೈಟ್ಗಳಲ್ಲಿ super manoeuvrability. Three D thrust vectoring ಇಂಜಿನ್ಗಳನ್ನು ಹೊಂದಿರುವ Su fifty seven ತೀವ್ರವಾದ ತಿರುವುಗಳು, ಹಠಾತ್ ಏರಿಕೆಗಳು ಮತ್ತು ನಿಯಂತ್ರಣ ಕಳೆದುಕೊಳ್ಳದೆ ಗಾಳಿಯಲ್ಲಿ ನಿಲ್ಲುವಂತಹ ಅದ್ಭುತ ಚಲನೆಗಳನ್ನು ಮಾಡಬಲ್ಲದು. ಈ ಚಲನೆಗಳು ಹತ್ತಿರದ ಡಾಗ್ ಫೈಟ್ಗಳಲ್ಲಿ ಇದನ್ನು ಸೋಲಿಸಲು ಬಹುತೇಕ ಅಸಾಧ್ಯವಾಗಿಸುತ್ತದೆ. ಡಾಗ್ ಫೈಟ್ಗಳಲ್ಲಿ ನಮ್ಮ ಭಾರತೀಯ ವಾಯುಸೇನೆ ಪೈಲಟ್ಗಳು ಪ್ರಸಿದ್ಧರು. ಐದು, ಭಾರಿ ಶಸ್ತ್ರಾಸ್ತ್ರ ಲೋಡ್. ಪಾಶ್ಚಿಮಾತ್ಯ ಜೆಟ್ಗಳು ತಮ್ಮ ವಿನ್ಯಾಸದಿಂದಾಗಿ ಶಸ್ತ್ರಾಸ್ತ್ರಗಳನ್ನು ಸಾಗಿಸಲು ಸೀಮಿತವಾಗಿರುತ್ತವೆ. ಆದರೆ Su fifty seven ಒಂದು ಶಸ್ತ್ರಾಸ್ತ್ರಗಳ ಸಂಗ್ರಹ. ಇದು ದೂರದ ಅಂತರದ ಏರ್ ಟು ಏರ್ ಕ್ಷಿಪಣಿಗಳು, ಬಂಕರ್ ಬಸ್ಟಿಂಗ್ ಬಾಂಬ್ಗಳು, ಹೈಪರ್ಸಾನಿಕ್ ಕ್ಷಿಪಣಿಗಳು ಮತ್ತು ಪರಮಾಣು ಶಸ್ತ್ರಾಸ್ತ್ರಗಳನ್ನು ಸಹ ಸಾಗಿಸಬಲ್ಲದು. ಸ್ಟೆಲ್ತ್ ಅಗತ್ಯವಿದ್ದಾಗ ಶಸ್ತ್ರಾಸ್ತ್ರಗಳನ್ನು ಆಂತರಿಕ ಕೊಠಡಿಗಳಲ್ಲಿ ಇರಿಸಲಾಗುತ್ತದೆ. ಆದರೆ ಸ್ಟೆಲ್ತ್ಗೆ ಆದ್ಯತೆ ಇಲ್ಲದಿದ್ದಾಗ ಬಾಹ್ಯ ಪಾಯಿಂಟ್ಗಳಲ್ಲಿ ಭಾರಿ ಶಸ್ತ್ರಾಸ್ತ್ರಗಳನ್ನು ಲೋಡ್ ಮಾಡಬಹುದು. ಆರು. Su fifty seven ಗುರಿಗಳನ್ನು ನಿರ್ಧರಿಸಲು, ಮಿಷನ್ ಯೋಜನೆ ರೂಪಿಸಲು ಮತ್ತು ರಕ್ಷಣಾತ್ಮಕ ಚಲನೆಗಳಲ್ಲಿ ಸಹಾಯ ಮಾಡುವ ಎ I ಆಧಾರಿತ ಕೋ ಪೈಲಟ್ ವ್ಯವಸ್ಥೆಯೊಂದಿಗೆ ಬರುತ್ತದೆ. ಇದರ ಸ್ಮಾರ್ಟ್ ಕಾಕ್ಪಿಟ್ ವಿನ್ಯಾಸವು ದೀರ್ಘಾವಧಿಯ ಯುದ್ಧ ಕಾರ್ಯಾಚರಣೆಗಳ ಸಮಯದಲ್ಲಿ ಪೈಲಟ್ನ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಇದು ಭಾರತದಂತಹ ಹೆಚ್ಚು ಒತ್ತಡದ ಗಡಿ ಪ್ರದೇಶಗಳಲ್ಲಿ ಬಹಳ ನಿರ್ಣಾಯಕವಾಗಲಿದೆ. ಏಳು. ಭವಿಷ್ಯದ ವಾಯು ಯುದ್ಧಗಳಿಗಾಗಿ ವಿನ್ಯಾಸ. ಈ ಜೆಟ್ ಕೇವಲ ಇಂದಿನ ಯುದ್ಧಗಳಿಗಾಗಿ ಅಲ್ಲ, ಇದು ಭವಿಷ್ಯದ ಯುದ್ಧಗಳಿಗಾಗಿ ವಿನ್ಯಾಸಗೊಂಡಿದೆ. Su fifty seven ಡ್ರೋನ್ ಸಮೂಹಗಳನ್ನು ಕೂಡ ನಿಯಂತ್ರಿಸಬಹುದು, ಶತ್ರುಗಳ ರಡಾರನ್ನು ಜಾಮ್ ಮಾಡಬಹುದು ಮತ್ತು ಎಲೆಕ್ಟ್ರಾನಿಕ್ ವಾರ್ಫೇರ್ ಯುದ್ಧ ಪರಿಸರದಲ್ಲಿ ಹೋರಾಡಬಹುದು. ಭಾರತವು ಇದರ ನಿರ್ಮಾಣದಲ್ಲಿ ಭಾಗಿಯಾದರೆ ಅದು ಆರನೇ ತಲೆಮಾರಿನ ಯುದ್ಧ ವಿಮಾನ ನಿರ್ಮಾಣದ ಭವಿಷ್ಯಕ್ಕೆ ಹೆಜ್ಜೆ ಇಟ್ಟಂತೆ. ಇಂತಹ ಅದ್ಭುತ ವಿಮಾನ ಭಾರತದಲ್ಲಿ ತಯಾರಾದರೆ ನಮ್ಮ ವಾಯುಸೇನೆಗೆ ಮತ್ತಷ್ಟು ಬಲ ಬಂದ ಹಾಗೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಾಮೆಂಟ್ ಮಾಡಿ ತಿಳಿಸಿ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.